ಬಾಯ್.
ಹಾ, ಏಕೆ, ಏನಾಯ್ತು?
ಅಮ್ಮನ್ಗೆ ಮಾತ್ರೆ ತರ್ಬೇಕಲ್ವಾ, ಅದಕ್ಕೆ ಹೊರಟಿದೆ ದಾರಿ.
ನಾನು ಬಲ್ಲ ಜೊತೆಲಿ.
ಅಯ್ಯೋ, ನಾನೇನು ಚಿಕ್ಕ ಹುಡುಗಿ ಅಲ್ಲ, ನಾನು ಒಬ್ಳೇ ಹೋಗ್ತೀನಿ, ನೀವೇನು ತೊಂದರೆ ತಗೋಬೇಡಿ.
ಹಾ ನೋಡು ಶೀಲಾ, ತುಂಬಾ ದೂರ ಹೋಗ್ಬೇಕು, ಮಾತ್ರ ಚೀಟಿನಾದ್ರು ಕೊಡು, ನಾನೇ ಬಂದು ಕೊಡ್ತೀನಿ.
ಆ ತೊಂದರೆ ಬೇಡ, ನಾನೇ ಹೋಗಿ ತಗೋಬರ್ತೀನಿ, ಸರಿನಾ?
ನೋಡು ಶೀಲಾ, ನೀನು ಈ ರೀತಿ ಕಳ್ಳಿ ಆಗ್ತೀಯ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ.
ಕಳ್ಳಿನ ನಾನಾ? ಅಯ್ಯೋ, ನಾನಿನ ಕಳ್ಳಿನ ಕದೀನಿ.
ಕಳ್ಳರು ಕದ್ರೆ ಒಡವೆ, ವಸ್ತು, ಹಣನ ಕದೀತಾರೆ. ಆದ್ರೆ ಶೀಲಾ, ನೀನು ನನ್ನ ಹೃದಯನೇ ಕದ್ದಿದ್ಯಾ. ನನ್ನ ಹೃದಯ ಕದ್ದ ಜೋರಿ ನೀನು.
ನನ್ನ ಅರ್ಜೆಂಟ್ ನನಗೆ, ನಿಮ್ದು ಬೇರೆ ಹರಿಕತೆನಾ? ಜಾಗ ಬಿಡಿ.
ಹಾಸ್ಯ ಬೇಡ. ನೋಡು ಶೀಲಾ, ನಾನು ನಿನ್ನನ್ನು ಮನಸಾರ ಇಷ್ಟಪಟ್ಟಿದ್ದೀನಿ. ನಿನ್ನನ್ನೇ ಮದುವೆ ಕೂಡ ಆಗ್ಬೇಕು ಅನ್ಕೊಂಡಿದ್ದೀನಿ. ಈ ಮದನ ಕಾಮರಾಜನಿಗೆ ಪ್ರೇಮ ಭಿಕ್ಷೆ ನೀಡು ಶೀಲಾ, ಪ್ರೇಮ.
ಪ್ರೇಮ ಭಿಕ್ಷೆ, ಪ್ರೇಮ ಭಿಕ್ಷೆ ಬೇಕಂತೆ, ಅದು ನಿನ್ನ ದಾರಿ ನಿನಗೆ. ನೋಡು, ಮಂಡ್ಯ ಬಸ್ ಸ್ಟಾಪ್ ಅಲ್ಲಿ ಹೋಗ್ಬಿಟ್ಟು ಭಿಕ್ಷೆ ಕೇಳು, ಯಾರಾದ್ರೂ ಒಬ್ರು ಕೊಡ್ಬೋದು.
ಹಾಸ್ಯ ಬೇಡ, ಆತುರ ಬೇಡ. ಆತುರಗಿಟ್ಟವರಿಗೆ ಬುದ್ಧಿ ಮಂದ ಅಂತ ಹೇಳ್ತಾರೆ. ನೋಡು, ನೀನು ನನ್ನ ಒಳಾಗಬೇಕು. ಆಗಿಲ್ಲ ನಾನು ಏನ್ ಮಾಡೋ ಪುರಣೆ?
ಅದು ಈ ಜನ್ಮದಲ್ಲಿ ಸಾಧ್ಯನೇ ಇಲ್ಲ.
ಯಾಕೆ ಸಾಧ್ಯ ಇಲ್ಲ ಶೀಲಾ, ಯಾಕೆ ಸಾಧ್ಯ ಇಲ್ಲ? ಈ ಉದ್ಭವ ನೆಟ್ಟ ನೋಟ ಬಿಟ್ಟ ಬಾಣ ಇಟ್ಟ ಗುರಿ ಎಂದೂ ತಪ್ಪಿಲ್ಲ, ತಪ್ಪೋದೂ ಇಲ್ಲ. ನಾನು ಏನ್ ಮಾಡೋ ಪುರಣೆ?
ಅದು ಈ ಜನ್ಮದಲ್ಲಿ ಸಾಧ್ಯನೇ ಇಲ್ಲ.
ಯಾಕೆ ಸಾಧ್ಯ ಇಲ್ಲ? ಯಾಕೆ ಸಾಧ್ಯ ಇಲ್ಲ? ಈ ಉದ್ಭವ ನೆಟ್ಟ ನೋಟ, ಬಿಟ್ಟ ಬಾಣ, ಇಟ್ಟ ಗುರಿ ಎಂದೂ ತಪ್ಪಿಲ್ಲ, ತಪ್ಪೋದೂ ಇಲ್ಲ. ನನ್ನ ತನು ಮನ ಪ್ರಾಣ ಎಲ್ಲ ನೀನಾಗಿರುವಾಗ ನೀನಿಲ್ಲದೆ ಬದುಕಿರೋ ಶಕ್ತಿ ನನಗಿಲ್ಲ, ಶೀಲಾ, ನನಗಿಲ್ಲ. ಒಂದೇ ಒಂದು ಸಾರಿ ನನ್ನನ್ನು ನೋಡು, ನನ್ನನ್ನು ಪ್ರೀತಿಸು, ಆಗ ತಿಳಿತೆ ಈ ಉದ್ಭವ ಯಾರು ಎಂತದು ಅಂತ.
ಅಯ್ಯೋ, ಒಳ್ಳೆ ಗ್ರಾಚಾರ ಬಂತಲ್ಲ ನೋಡು. ಈ ರೀತಿ ಕನಸು ಕಾಣೋದ್ ಬಿಟ್ಟು ನೇರವಾಗಿ ಮನೆಗೆ ಹೋಗು. ಇಲ್ಲ ಅಂದ್ರೆ ಈ ಮಂಡ್ಯ ಜನ ನಿನ್ನ ಹುಚ್ಚ ಅನ್ಕೊಂಡು ಕಲ್ಲು ಕಲ್ಲು ಹೊಡೆದು ಸಾಯಿಸ್ಬಿಡ್ತಾರೆ. ನೀನು ಪ್ರೀತಿಸು ಅಂತ ಹೇಳಿದ ತಕ್ಷಣ ನೀನ್ ಹಿಂದೆ ಹಲ್ಲು ಕಿರುಚ್ಕೊಂಡು ಬರುವಂತ ಹುಡುಗಿ ನಾನಲ್ಲ. ನಾನು ಗುಣಶೇಖರನ್ ಮಗಳು. ನಮ್ದೇ ಆದಂತ ಗೌರವ ಪ್ರತಿಷ್ಠೆ ಎಲ್ಲ ಇದೆ. ನಿನ್ ಹಾಗೆ ಮೂರು ಬಿಟ್ಟವರಲ್ಲ. ನೀನ್ ಈ ರೀತಿ ನನ್ ಗಡ್ಡ ಹಾಕಿ ತೊಂದರೆ ಕೊಡ್ತಿದ್ಯಾ ಅಂತ ನಮ್ಮ ಅಣ್ಣಂದಿರಿಗೆ ಏನಾದ್ರೂ ಗೊತ್ತಾದ್ರೆ ನಿನ್ನ ಅಡ್ಡ ಒಂದು ತತ್ತಿಗಲಿ ಈ ಮಂಡ್ಯ ಬಸ್ಗೆ ತೋಣ.
ಊರನ್ನ ಬಿಟ್ಟವರು ಊರಿಗೆ ದೊಡ್ಡವರು. ಪರವಾಗಿಲ್ವೇ, ಗಾದೆ ಮಾತನ್ನ ಚೆನ್ನಾಗೇ ಕಲ್ತಿದ್ಯಾ. ನೋಡು, ನೀನು ಬರೀ ಮಂತ್ರಕ್ಕೆ ಬೀಳೋ ಮಾವಿನ ಹಣ್ಣು ಅಂತ ನಾನು ತಿಳ್ಕೊಂಡಿದ್ದೆ. ಅದನ್ನ ಕಲ್ಲಿಂದೆ ಒಡೆದು ಅದರ ರುಚಿಯನ್ನು ಸವಿಬೇಕು ಅಂತ ನನಗೀಗ ಅರ್ಥ ಆಗ್ತಾ ಇದೆ.
ಅದೇ.
ನಿನ್ನ ಹೀಗೆ ಇಲ್ಲೇ ಅನುಭವಿಸ್ತೀನಿ.
ಲೇ ಉದ್ಭವ್, ಯಾಕೋ ಈ ರೀತಿ ಕೂಗಾಡ್ತಿದ್ದೀಯ? ಯಾರಾದ್ರೂ ಏನಾದ್ರೂ ಅಂದ್ರೇನು? ಹಂಗೇನಾದ್ರೂ ಹೇಳು. ಈ ಉಗ್ರಪ್ಪನ ಎದುರಾಕೊಂಡು ಅದ್ಯಾವ ರೀತಿ ಮಾಡ್ತಾನೋ ನಾನು.
ಡ್ಯಾಡಿ, ನಾನು ಜೀವನದಲ್ಲಿ ಯಾರಿಗೂ ಸೋತಿಲ್ಲ, ಸೋಲೋದು ಇಲ್ಲ. ನನಗೆ ಬೇಕು ಅನ್ನೋದನ್ನ ಕಿತ್ಕೊಳ್ತಿದ್ದೀನಿ, ಅನುಭವಿಸಿದ್ದೀನಿ. ಆದ್ರೆ ಆದ್ರೆ
ಆದ್ರೆ ಆದ್ರೆ ಅಂದ್ರೆ ಏನು?
ಡ್ಯಾಡಿ, ನಾನು ಇಷ್ಟಪಟ್ಟು ಮನಸಾರ ಪ್ರೀತಿಸಿ ಮದುವೆ ಆಗ್ತೀನಿ ಅಂದ್ರೆ ಕೇವಲ ಕೇವಲ ಒಂದು ನಾಯಿಗಿಂತ ಕೀಳಾಗಿ ನೋಡ್ತೀರ ಅವಳು. ನನ್ನ ಬರೀ ಮಾತಿನಿಂದ ಕೊಂದ್ಬಿಟ್ರೆ ಡ್ಯಾಡಿ, ಕೊಂದ್ಬಿಟ್ಲು. ಆದ್ರೂ ಅವಳ ರೂಪ ಲಾವಣ್ಯಕ್ಕೆ ನಾನು ಮನಸೋತಿದ್ದೀನಿ ಡ್ಯಾಡಿ. ಅವಳು ನಮ್ಮನೆ ಸೊಸೆಯಾಗಿ ಈ ನನ್ನ ಹೃದಯ ಸೌಂದರ್ಯ ದೇವತೆ ಆಗ್ಬೇಕು ಅನ್ನೋದು ನನ್ನ ಆಸೆ ಡ್ಯಾಡಿ. ಪ್ಲೀಸ್ ನಿಮ್ಮ ಮಗನ ಮುಂದೆ ಒಂದು ಆಸೆನ ಈಡೇರಿಸಿ ಡ್ಯಾಡಿ, ಈಡೇರಿಸಿ. ಇಲ್ಲಾಂದ್ರೆ ನಾನು ಬದುಕಲ್ಲ ಡ್ಯಾಡಿ, ನಾನು ಬದುಕಲ್ಲ.
ಮುಚ್ಚ ಬಾಯಿ, ನಾಚಿಕೆ ಆಗಬೇಕು ಈ ಮಾತನ್ನು ಹೇಳೋದಕ್ಕೆ. ನೀನು ಕೇವಲ ಒಂದು ಹೆಣ್ಣಿಗೋಸ್ಕರ ಸಾಯ್ತೀನಿ ಅಂತ ಹೇಳ್ತೀಯಲ್ಲ. ನಮ್ಮ ವಂಶ ಬೇಕಾದದನ್ನ ಕಿತ್ಕೊಂಡು ತನ್ನ ವಂಶ ಏನು ವ್ಯತ್ಯಾಸವಿಲ್ಲ. ಅಂತಾದ್ರಲ್ಲಿ ನೀನು ಆ ದುರಂಕಾರಿ ಹೆಣ್ಣನ್ನ ಬಿಟ್ಟು ಬಂದಿದೆಯಲ್ಲ. ಯಾರವಳು? ಯಾರು ಹೇಳವಳು? ಈ ಕ್ಷಣದಲ್ಲಿ ಅವಳು ನನ್ನ ಕಣ್ಮುಂದೆ ನಿಲ್ಬೇಕು. ಯಾರವಳು? ಯಾರು?
ಡ್ಯಾಡಿ, ಡ್ಯಾಡಿ, ಅವಳು ಆ ಗುಣಶೇಖರನ ಮಗಳು ಶೀಲಾ ಡ್ಯಾಡಿ.
ಗುಣಶೇಖರ, ಅವನು ನನ್ನ ಜನ್ಮ ವೈರಿ. ಅಂತವನ ಮನೆ ಮಗಳನ್ನು ನೀನು ಪ್ರೀತಿಸ್ತೀನಿ ಅಂತ ಹೇಳ್ತಾ ಇದೆಯಲ್ಲ. ಅವಳು ಈ ಮನೆ ಸೊಸೆ ಯಾಗೋದೇ ಅಲ್ಲ, ಈ ಮನೆ ಆಸೆ ಇಟ್ಕೊಂಡಿದ್ದೆ. ಆದರೆ ಮದುವೆ ಹಿಂದಿನ ದಿನ ಆ ಗುಣಶೇಖರ ನನ್ನ ತಂಗಿನ ಹಾಕಿದ್ದೆ ಪಾಣಿ ದೇವಸ್ಥಾನದಲ್ಲಿ ತಾಳಿ ಕಟ್ಕೊಂಡು ಬಂದು ನನ್ನ ಕಣ್ಣೆದುರು ನಿಂತು ಕೇಳೋ, ನನ್ನ ಕಣ್ಣೆದುರು ನಿಂತರು. ಆಗ ಬಂದಿದ್ದ ಜನರು ನನ್ನ ಹತ್ರ ಮುಂದೆ ಈ ಉಗ್ರಪ್ಪ ಇಲ್ಲಿ ಇಲ್ಲಿ ಮರಿ ಹಂಗೆ ನಿಂತ್ಕೊಳ್ಬೇಕಾಯ್ತು, ಇಲ್ಲಿ ಮರಿ ನಿಂತ್ಕೊಳ್ಬೇಕಾಯ್ತು. ಅಂದಿನಿಂದ ಇಂದಿನವರೆಗೂ ನಾನು ಅವರಿಬ್ಬರ ಮುಖ ದರ್ಶನವನ್ನು ಕೂಡ ಮಾಡಿಲ್ಲ. ಈಗ ಹೇಳು, ಅಂತವನ ಮನೆ ಮಗಳು ನಿನಗೆ ಬೇಕೇನೋ?
ಡ್ಯಾಡಿ, ಶೀಲಾ ನನ್ನ ಅತ್ತೆ ಮಗಳ. ಹಾ ಡ್ಯಾಡಿ, ನಿಮ್ಮ ದ್ವೇಷನೆಲ್ಲ ಮರೆತು ನನಗೆ ನಮ್ಮ ಅತ್ತೆ ಮಗಳು ಕೊಡಿಸಿ ಡ್ಯಾಡಿ, ಪ್ಲೀಸ್. ಈ ನಿಮ್ಮ ಮಗನ ಒಂದೇ ಒಂದು ಆಸೆನ ಈಡೇರಿಸಿ ಡ್ಯಾಡಿ, ಈಡೇರಿಸಿ.
ಏ ಉದ್ಭವ ಉದ್ಭವ ಉದ್ಭವ, ಏನಾಗಿದೆ ನಿನಗೆ? ನಾನು ಬೇಡ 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 ಅಂದರು ಅವಳೇ ಬೇಕು ಅಂತ ಹಠ ಹಿಡಿದಿದೆಯೇನು? ನಾನು ಆ ಮನೆ ಮುಂದೆ ಹೋಗಿ ನನ್ನ ಮಗನಿಗೆ ಹೆಣ್ಣು ಕೊಡುವಂತ ಕೈ ಹಿಡಿದು
ಡ್ಯಾಡಿ, ಅವ್ರು ಯಾರು? ನನ್ನ ಸ್ವಂತ ಸೋದರತೆ ಗಂಡ ಆ ಗುಣಶೇಖರನ ಕೇಳಿದ್ರು ಬೇಡ ಡ್ಯಾಡಿ. ನಮ್ಮ ಅತ್ತೆನಾದ್ರೂ ಕೇಳಿ ಮದ್ವೆಗೆ ಒಪ್ಸೋಣ. ಬನ್ನಿ ಡ್ಯಾಡಿ, ಬನ್ನಿ. ಡ್ಯಾಡಿ, ನೀವು ಬರ್ದೇನೆ ಇದೇ ರೀತಿ ಹಠ ಮಾಡಿದ್ರೆ ಈ ನಿಮ್ಮ ಮಗ ಖಂಡಿತ ಬದುಕಿರಲ್ಲ ಡ್ಯಾಡಿ.
ಯಾಕೆ ಈ ರೀತಿ ಆಗ್ತಾ ಇದೆ? ಎಲ್ರಿಗೂ ಒಂದ್ ದಾರಿ ಆದ್ರೆ ನನ್ನ ಮಗನಿಗೆ ಒಂದ್ ದಾರಿನ? ಆ ಹುಡುಗಿಗೋಸ್ಕರ ಪ್ರಾಣ ಕಳ್ಕೊತೀನಿ ಅಂತ ಹೇಳ್ತಾ ಇದ್ದಾನಲ್ಲ, ನನ್ನ ತಾರಕನಿಗೆ ಏನಾದ್ರೂ ಆಗ್ತಿದ್ರೆ ಇಲ್ಲ, ನನಗೆ ನನ್ನ ಮಗ ಬೇಕು, ಮಗ ಬೇಕು.